ಈಗ ಯಾರೇ ಆಗಲಿ ಪಾಪ ಒಂದು ಏನೇ ಒಂದು ಮದುವೆ ಮಾಡಬೇಕು, ಒಂದು ಹೆಣ್ಮಕ್ಳು ಮದುವೆ ಮಾಡ್ಬೇಕು ಅಂದ್ರೆ ಆ ತಂದೆ ತಾಯಿಗೆ ಗೊತ್ತಾ ಕಷ್ಟ. ನಾವು ಹೇಳೋದು ಏನು ಗೊತ್ತಾ, ಎಲ್ಲ ಹೆಣ್ಮಕ್ಳಿಗೆ ಹೇಳ್ಬೇಕು ಅಂದ್ರೆ ಗಂಡು ಮಕ್ಳಿಗೆ ಹೇಳ್ಬೇಕು ಅಂದರೆ ವರದಕ್ಷಿಣೆ ಅನ್ನೋದನ್ನು ಸ್ವಲ್ಪ ಕಡಿಮೆ ಮಾಡಿ ಅವರು ಬದುಕಲಿ, ನೀವು ಬದುಕ್ರಿ. ಒಂದು ಆಡಂಬರ ಜೀವ ಮದುವೆ ಇದನ್ನ ಜೀವನ ಬಿಟ್ಬಿಟ್ಟು ಒಂದು ನಾರ್ಮಲಾಗಿ ತೊಗೊಂಡ್ರೆ ಎಲ್ಲರೂ ಬದುಕ್ಬೋದಲ್ಲ ಅಂತ ನಮ್ಮದೊಂದು.
ಹೌದು, ಕಮ್ಮಿ ಆಗಬೇಕು. ಕಮ್ಮಿ ತಗೊಂಡ್ರೆ, ಕಮ್ಮಿ ಇದ್ದರೆ ತಾನೇ ನಮ್ಮಂಥ ಬಡವ್ರಿಗೆಲ್ಲ. ಇಲ್ಲಾಂದರೆ ಹೆಂಗೆ ತಗೋಬೇಕು ಹೇಳು? ಒಂದು ಮದುವೆ ಮಾಡ್ಬೇಕಂದ್ರೆ ಹೆಂಗೆ ಬಡವ್ರು ಮಾಡ್ತಾರೆ ಹೇಳು? ನಮ್ಗೊಂದು ಗ್ರಾಮ್ ತಗೊಳಕ್ಕೆ ದೊಡ್ಡ ಪ್ರಮಾಣ ಆಗ್ಬಿಟ್ಟೈತೆ ಇವಾಗ. ಒಂದು ಸವರನ್ ತಗೊಳಕ್ಕಾಗತ್ತಾ ಹೇಳು? ಆಗಲ್ಲ. ಆ ಥರ ಆಗೈತೆ ಎಲ್ಲ. ಪ ಗೌರ್ಮೆಂಟೇ ನೋಡಬೇಕು, ಎಲ್ಲ ಪ ಕಮ್ಮಿ ಮಾಡಿಕೊಡ್ಬೇಕು. ಆಗ್ತಾ ಆಗ್ತಾ ಮುಂದಕ್ಕೆ ಜಾಸ್ತಿ ಆಗ್ತೈತೆ ಮಾತ್ರ, ಕಮ್ಮಿ ಆಗ್ತಾಯಿಲ್ಲ. ಬರೀ ಮುನ್ನೂರು ರೂಪಾಯಿ ಇತ್ತು ಗ್ರಾಮು, ಇವಾಗ ಎಷ್ಟು ಒಂಬತ್ತು ಸಾವಿರ, ಒಂಬತ್ತುವರೆ ಸಾವಿರ ಆಗೈತೆ. ಹೆಂಗೆ ತಗೊತಾರೆ? ಅದೇ ಥರ ಸ್ಯಾಲ್ರಿ ಸಿಗುತ್ತಾ? ಸಿಗಲ್ಲ.
ಒಬ್ರು ಹಾಕೋರು ಇದ್ದಾರೆ, ಒಬ್ರು ಹಾಕ್ತಿಲ್ದವರು ಇದ್ದಾರೆ. ಇಷ್ಟೊಂದು ಗ್ರಾಮ್ ಆಗ್ಬಿಟ್ರೆ ಹೆಣ್ಮಕ್ಳು, ಬರೀ ಹೆಣ್ಮಕ್ಳು ಇರೋರು ಅವ್ರು ಏನು ಮಾಡೋದು ಹೇಳಿ ನೋಡಿ. ಕೂಲಿ ನಾಲಿ ಮಾಡಬೇಕು ನೋಡಿ, ಈ ಥರ ಮಾಡ್ಬೇಕು ನೋಡು. ಬೆಳಗ್ಗೆಯಿಂದ ನೂರು ರೂಪಾಯಿ ವ್ಯಾಪಾರ ಇಲ್ಲ, ಅವ್ರು ಏನು ಮಾಡೋದು ಹೇಳಿ ನೀವು ನೋಡೋಣ. ಅದೇ ಗ್ರಾಮ್ಗಳು ಕ ಸ್ವಲ್ಪ ಕಮ್ಮಿ ಮಾಡಿದ್ರೆ ಏನೋ ಒಂದು ಬಡವ್ರು ಬದುಕ್ಬೋದು. ಬರೋದೇ ಇಲ್ಲ ಎರಡು ಸಾವಿರ ಮೂರು ಸಾವಿರ ರೂಪಾಯಿ ವಾರ ಆದರೂ ಸಂಪಾದನೆ ಇಲ್ಲ. ಮಾ ಬೆಳಗ್ಗೆ ಬಂದರೆ ಆ ಬಂಡವಾಳ ಹಾಕ್ತೀವಿ, ವ್ಯಾಪಾರಗಳಿಲ್ಲ ಅಷ್ಟೇ. ಮ ಇನ್ನೇನಿಲ್ಲ ಒಡವೆಗಳು ಹೆಣ್ಮಕ್ಳಿರೋ ಸ್ವಲ್ಪ ದಯವಿಟ್ಟು ಕಮ್ಮಿ ಮಾಡಿ.
ಚಿನ್ನದ್ದು ಹತ್ತು ಸಾವಿರ ರೂಪಾಯಿ ಆಗಿದೆ ಮೇಡಮ್. ನಾನು ನಮ್ಮ ಮಗಳು ಮದುವೆ ಮಾಡ್ತಾಯಿದ್ದೀವಿ, ಅದಕ್ಕೇ ಹೋಗೋಕೆ ಈಗ ಭಾಳ ತೊಂದರೆ ಆಗ್ಬಿಟ್ಟಿದೆ. ಚಿನ್ನ ಮೊದಲಾದ್ರೆ ನಮಗೆ ಚಿನ್ನದ ಬೆಲೆ ಇತ್ತು ಒಂದು ನೂರು, ಒಂದು ಒಂದೂವರೆ ಸಾವಿರ, ಎರಡು ಸಾವಿರ ರೂಪಾಯಿ ಇತ್ತು ಮೇಡಮ್. ಆಗ ಈಗ ಈಗ ಎಂಟು ಸಾವಿರ ರೂಪಾಯಿ ಆಗ್ಬಿಟ್ಟಿದೆ. ಅದರಿಂದ ಸ್ವಲ್ಪ ಚಿನ್ನ
ಹಾಂ ಚಿನ್ನದ ರೇಟ್ ಇವತ್ತು ಗಗನಕ್ಕೆ ಏರಿದೆ. ಈಗಂದರೆ ಚಿನ್ನದ ರೇಟ್ ಬಗ್ಗೆ ಮಾತಾಡೋಕ್ಕಾಗಲ್ಲ. ಆ ಇವತ್ತು ಇರೋ ರೇಟು ನಾಳೆ ಇರಲ್ಲ, ಆ ಥರ ಆಗಿದೆ ಚಿನ್ನ ರೇಟ್. ಈ ಥರ ರೇಟು ನಮ್ಮಂಥ ಬಡವರು ತಗೊಳ್ಳೋಕೆ ಆಗಲ್ಲ. ಅದೇ ಬಂಗಾರದ ಕಲರನ್ನು ನಾವು ಬಂಗಾರ ಅಂತ ತೋರಿಸ್ಬೇಕು.
ಚಿನ್ನದ ರೇಟು ಅಂದರೆ ಸ್ವಲ್ಪ ಜಾಸ್ತಿ ಆಗಿದೆಯಲ್ಲಮ್ಮ, ಕಡಿಮೆ ಆಗಬೇಕಲ್ಲ.
ಓಕೆ, ನಿಮ್ಗೆ ಅನ್ಸುತ್ತೆ ಆವಾಗಲೇ ಕಮ್ಮಿ ಇದ್ದಾಗಲೇ ತಗೋಬೇಕಿತ್ತು ಅಂತ?
ಕಡಿಮೆ ಇದ್ದಾಗ ತಗೋಬೇಕಿತ್ತು. ಇವಾಗ ನಮ್ಮಂಥ ಬಡವ್ರು ಏನು ತಗೊಳಕ್ಕಾಗುತ್ತೆ ಹೇಳಿ?
ನೋಡ್ತಾ ಇದ್ದೀರಲ್ವಾ, ದಿನದಿಂದ ದಿನಕ್ಕೆ ರೇಟ್ ಜಾಸ್ತಿನೇ ಆಗ್ತಾ ಇದೆ.
ಆಗ್ತಾ ಇದೆ, ಬಡವ್ರ ಬಗ್ರು ಹೆಂಗ್ ತಗೊಳೋದು?
ಚಿನ್ನ ತಗೊಳೋದು ಬೇಡವ ಅಂತ ಫೀಲ್ ಆಗ್ತಾಯಿದೆ. ರೇಟ್ ಜಾಸ್ತಿ ಆದಾಗ ಇನ್ನೇನು ಮೇಡಮ್ ಮಾಡೋಕ್ಕಾಗುತ್ತೆ? ತಗೊಳೋದ ಬೇಡವ ಅಂತ ಚಿಂತೆ ಮಾಡ್ತೀವಿ. ಇರೋದ್ರಲ್ಲೇ ಏನೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೆ.
ಚಿನ್ನದ ರೇಟ್ ಏನು ಮೇಡಮ್, ದಿನ ದಿನಕ್ಕೂ ಜಾಸ್ತಿ ಆಗ್ತಾನೆ ಇದೆ. ಏನು ಇವಾಗೆಲ್ಲ ಏನು ಆಲೆ ಮುಂಚೆನೇ ಎಲ್ಲ ಮಾಡಿ ಮಾಡ್ಕೊಂಡಿರ್ತಾರೆ, ಇನ್ನೇನು ತಗೊಳ್ಳೋದು, ಇನ್ನೂ ಬರೋದೆಲ್ಲ ಚಿನ್ನದ ರೇಟ್ ಜಾಸ್ತಿನೇ ಆಗ್ತಾ ಇದೆ ಇವಾಗ.
ಏನು ಮಾಡಿದೆ, ತುಂಬ ಟೆನ್ಷನ್ ಆಗಿಬಿಟ್ಟಿದೆ. ಮೂರು ಮೂರು ಜನ ಹೆಣ್ಮಕ್ಳು ಇದ್ದಾರೆ, ತುಂಬ ಯೋಚನೆ. ಈಗಿನ ಕಾಲದಲ್ಲಿ ಬರೀ ಚಿನ್ನ ಇದ್ರೇ ನಾವು ಮದುವೆ ಮಾಡ್ಕೊಡೋಕ್ಕಾಗೋದು, ತುಂಬ ಕಷ್ಟ ಇದೆ.
ತಗೊಳ್ಳಬೇಕು, ಕಮ್ಮಿ ಆದರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ.
ಆಗಲ್ಲ, ನಮ್ಮಂಥವ್ರ ಕೈಲಿ ಎಲ್ಲ ಆಗುತ್ತೆ. ಇಡ ಚಿನ್ನ ಅಡ ಇಟ್ಟಿರೋದೇ ಬಿಡ್ಸೋಕ್ಕಾಗ್ತಾಯಿಲ್ಲ, ಎಲ್ಲಿ ಬಿಡ್ಸೋದು ಹೇಳಿ?
ಸರ್, ಇವಾಗ ಮಿಡ್ಲ್ ಕ್ಲಾಸ್ ಜನಕ್ಕೆ ಚಿನ್ನ ತಗೊಳೋದು ಎಷ್ಟು ಕಷ್ಟ ಆಗಿತ್ತು, ಈಗ ನೋಡಿದ್ರೆ ಇನ್ನೂ ರೇಟ್ ಜಾಸ್ತಿ ಆಗ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳಿ?
ಚಿನ್ನದ ರೇಟು ಗಗನ ನರ ನೋಡ್ಬೋದಂತೆ, ಚಿನ್ನ ನೋಡೋಕ್ಕಾಗಲ್ಲ ಬಿಡಿ ಇನ್ನು.
ಚಿನ್ನದ ರೇಟು ತುಂಬ ದುಬಾರಿ ಆಗಿದೆ. ಮಿಡಲ್ ಕ್ಲಾಸವ್ರಿಗೆ ಇವತ್ತು ತುಂಬ ಅದು ತೊಗೊಳಕ್ಕೆ ಆಗ ಆಗದಂಥ ಒಂದು ಪರಿಸ್ಥಿತಿ ಬಂದಿದೆ. ಅದು ಅದು ಚಿನ್ನ ಎಲ್ಲರಿಗೂ ಕೈಗೆ ಸಿಗ್ದಂಗೆ ಆಗೋಗ್ಬಿಟ್ಟಿದೆ ಬಡವ್ರಿಗಂತೂ.
ಮಾಮೂಲಿ ಗಿರಾಕಿ ಚಿನ್ನ ತಗೊಂಡು ಹಾಕೊಳಕ್ಕಾಗಲ್ಲ ಬಿಡಮ್ಮ. ಚಿನ್ನ ತಗೊಂಡು ಹಾಕೊಳಕ್ಕಾಗಲ್ಲ. ಏನೋ ಒಂಬತ್ತು ಸಾವಿರ ಹತ್ತು ಸಾವಿರ ಆಯ್ತೈತೆ. ಇರೋರು ಹಾಕೋತಾರೆ, ಇಲ್ಲದೆ ಇರೋರು ಏನು ಮಾಡೋಕ್ಕಾಯ್ತದೆ? ಹ್ಞೂ, ಏನು ಮಾಡೋಕ್ಕಾಗಲ್ಲ.